Raibag ಪಟ್ಟಣದ ಮಹಾವೀರ ಭವನದಲ್ಲಿ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ಮತ್ತು ವಿಶ್ವ ಭಗೀರಥ ಟ್ರಸ್ಟ್ ಇವರ ಸಹಯೋಗದಲ್ಲಿ ಉಪ್ಪಾರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮವನ್ನು ಶ್ರೀ ಭಗೀರಥ ನಂದಪುರಿ ಸ್ವಾಮೀಜಿ ಹಾಗೂ ರಾಯಬಾಗ್ ಶಾಸಕ ದುರ್ಯೋಧನ್ ಐಹೊಳೆ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆಯನ್ನ ನೀಡಿದ್ರು. ನಂತರ ಮಾತನಾಡಿದ ಶಾಸಕ ದುರ್ಯೋಧನ್ ಐಹೊಳೆ, ನನ್ನ ಕ್ಷೇತ್ರದಲ್ಲಿ ತಮ್ಮ ಸಮಾಜಕ್ಕೆ ಹೆಚ್ಚಿನ ಮಾನ್ಯತೆ ನೀಡಿದ್ದು ಹಿಂದುಳಿದ ಉಪ್ಪಾರ ಸಮಾಜ ಇನ್ನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಸಬಲರಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಹೆಸರಿನಲ್ಲಿ ನಿಗಮಗಳ ಹಣ ದುರುಪಯೋಗ ಮಾಡಿಕೊಂಡಿದ್ದರಿಂದ ಉಪ್ಪಾರ ಅಭಿವೃದ್ಧಿ ನಿಗಮ ಸೇರಿದಂತೆ ಇನ್ನುಳಿದ ಯಾವುದೇ ನಿಗಮಗಳಿಗೆ ಹಣ ಬಿಡುಗಡೆಯಾಗದೇ ಇರೋದ್ರಿಂದ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ ಎಂದು ಆರೋಪಿಸಿದ್ರು.
ಕೊಡಂಗಿಲ್ಲ. ಆ ಮೂರು ತಿಂಗಳ ಬಳಿಕ ಒಂದ್ ತಿಂಗಳು ಹಾಕ್ತಾರೋ, ಎರಡು ತಿಂಗಳು ಹಾಕಂಗಿಲ್ಲ. ಅದು ಎರಡು ಸಾವಿರ ಬತ್ತು ಬಿಡ್ರಿ, ನಮಗೆ ಅವ್ರಿಗೆ ನಾವು ಸಾಲ ಕೊಟ್ಟಿಲ್ಲ ಆಗಿದ್ವು, ಅಟ್ರೆ ಬತ್ತಂತ ಹೆಣ್ಮಕ್ಳು ಖುಷಿ ಆಗಿಬಿಡ್ತಾರೆ. ಎರಡು ಸಾವಿರ ಉಳಿಕಿದ್ ನಾಲ್ಕು ಸಾವಿರ ಯಾರು ವಿಚಾರ ಮಾಡೋದಿಲ್ಲ. ಹೀಗೆ ನಡೆದ ಸರ್ಕಾರ. ಅದಕ್ಕೆ ಅದು ಗ್ಯಾರಂಟಿ ಬಂದಾಗುತ್ತಕ, ಲೂಟಿ ಬಂದಾಗುತ್ತಕ ಯಾವ್ದು ರೋಡ್ ಆಗಂಗಿಲ್ಲ, ಕುಡಿ ನೀರು ಆಗಂಗಿಲ್ಲ. ನಮ್ಮ ನಿಗಮಗಳು ಯಾವ ನಿಗಮ, ನಮ್ಮ ನಿಗಮ ಇರ್ಲಿ, ನಿಮ್ ನಿಗಮ ಇರ್ಲಿ, ಯಾವ ನಿಗಮಕ್ಕೂ ದುಡ್ಡು ಬರೋದಿಲ್ಲ. ಅದಕ್ಕೆ ನಾವು ಒತ್ತಾಯ ಮಾಡಿದ್ರು ಖಾಲಿ ಐತಿ ಇದ್ದದ. ನಾವೊಂದು ನಿಮ್ಗೆ ಗುದ್ದು ನೋಡಿ ವೇದಿಕೆ ಮೇಲೆ ಹೇಳ್ತಾನೋ, ಆದ್ರ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನಿಮ್ಮ ಸಲುವಾಗಿ ಮಾಡ್ತಾನೋ. ಮೊದಲಿಂದ ನನಗ ನಾಲ್ಕು ಬಾರಿ ಶಾಸಕ ಆಗಕ್ಕೆ ನೀವು ಎಲ್ಲರೂ ಕಾರಣೀಭೂತರದಾರಿ. ನನಗ ಚಿಂಚಲಿ ಆಗಲಿ, ಜಾಗನೂರ, ಕಂಕನವಾಡಿ ಎಲ್ಲ ಉಪ್ಪಾರ ಸಮಾಜದವ್ರಿಗೆ ನನಗ ನೂರಕ್ಕೆ ನೂರು ಎಲ್ಲರೂ ನನಗೆ ಆಶೀರ್ವಾದ ಮಾಡಿ ನಾಲ್ಕು ಬಾರಿ ಶಾಸಕ ಆಗಿ ಈ ಭಾಗದ ಸೇವೆ ಮಾಡಕ್ ನೀವೆಲ್ಲರೂ ಕಾರಣೀಭೂತರಾಗಿರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನಿಮಗೆ ಶುಭವಾಗಲಿ, ದೇವರು ಒಳ್ಳೇದು ಮಾಡಲಿ, ನಿಮ್ಮ ಗುಣಾನ ಅದನ್ನು ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಇದು ಹಂಗ ನಿರಂತರ ಈ ಸಂಘಟನೆ ಮುಂದುವರಿಲಿ ಅಂತೇಳಿ ಶುಭವನ್ನು ಹಾರೈಸಿ ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಉಪ್ಪಾರ್ ಮಹಾಸಭಾದ ರಾಜ್ಯಾಧ್ಯಕ್ಷ ವಿಷ್ಣು ಲಾತೂರ್, ಉಪ್ಪಾರ್ ಸಮಾಜ ರಾಜ್ಯಾದ್ಯಂತ ಸುಮಾರು ಐವತ್ತು ಲಕ್ಷ ಜನಸಂಖ್ಯೆ ಹೊಂದಿದ್ರೂ ರಾಜಕೀಯವಾಗಿ ಯಾವುದೇ ಉನ್ನತ ಸ್ಥಾನಮಾನ ದೊರಕಿರೋದಿಲ್ಲ. ಉಪ್ಪಾರ ಅಭಿವೃದ್ಧಿ ನಿಗಮಕ್ಕೆ ಸಮಾಜದ ಮುಖಂಡರನ್ನ ನೇಮಕ ಮಾಡಬೇಕು, ಸಮಾಜಕ್ಕೆ ದೊರಕಬೇಕಾದ ಸೌಲಭ್ಯಗಳನ್ನ ಕಲ್ಪಿಸಬೇಕೆಂದು ಒತ್ತಾಯಿಸಿದ್ರು.
ಇವತ್ತು ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ಹಾಗೂ ವಿಶ್ವ ಭಗೀರಥ ಟ್ರಸ್ಟ್ ಹುಬ್ಬಳ್ಳಿ ಇವರ ಸಹಯೋಗದಲ್ಲಿ ನಮ್ಮ ಚಿಂಚಲಿ ಮತ್ತು ರಾಯಬಾಗ್ ಭಾಗದ ಸಮಾಜದ ಮಹಿಳಾ ಮುಖಂಡರು ಮತ್ತು ಎಲ್ಲ ಮುಖಂಡರ ಒಂದು ಸಮ್ಮುಖದಲ್ಲಿ ಬೆಳಗಾವಿ ಜಿಲ್ಲಾ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಸಾಧಕ ಸಾಧಕಿಯರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಅಭೂತಪೂರ್ವ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಸೇರಿ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಸಿಕೊಟ್ರು, ಯಶಸ್ವಿಗೊಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಶ್ರೀ ಭಗೀರಥಾನಂದಪುರಿ ಮಹಾಸ್ವಾಮೀಜಿಗಳು, ಭಗೀರಥ ಪೀಠ, ಚಿತ್ತಾಪುರ, ರಾಮಾಪುರ ತ ರಾಮಾಪುರ ಹಳ್ಳಿ, ಚಿತ್ತಾಪುರ ತಾಲೂಕು, ಯಾದಗಿರಿ ಅವರು. ಅದ್ರ ಜೊತೆಗೆ ಕಾರ್ಯಕ್ರಮನ ಉದ್ಘಾಟಿಸಿ ಈ ಭಾಗದ ಜನಪ್ರಿಯ ಶಾಸಕರಂತ ಐಹೊಳೆ ಸರ್ ಒಂದು ವಾಗ್ದಾನ ನೀಡಿದ್ರು. ಏನಪ್ಪಾ ಅಂತಂದ್ರೆ, ಈ ಸಮಾಜಕ್ಕೆ ನಾನು ಹತ್ತು ಲಕ್ಷ ರೂಪಾಯಿಗಳನ್ನ ಅನುದಾನವನ್ನ ಭಗೀರಥ ಭವನ ನಿರ್ಮಾಣ ಮಾಡ್ಲಿಕ್ಕೆ ನಾನು ಕೊಡ್ತೀನಿ, ಸದಾ ಸಮಾಜ ಜೊತೆಗೆ ಇರ್ತೀನಿ, ಬರುವಂತ ದಿನಮಾನದಲ್ಲಿ ಈ ಸಮಾಜಕ್ಕೆ ರಾಜಕೀಯ ಪ್ರಾತಿನಿಧ್ಯ ಕೊಡುವಲ್ಲಿ ನಾನು ಮನಸ ಶಿರಸ ವಹಿಸಿ ಮಾಡ್ತೀನಿ ಅಂತ ಹೇಳಿ ವೇದಿಕೆ ಮೂಲಕ ಪ್ರಮಾಣ ಮಾಡಿದಾರೆ. ಅವರಿಗೆ ನಾವು ಈ ಕಾರ್ಯಕ್ರಮದ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಇತಿಹಾಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ನಮ್ಮ ಸಮಾಜ ಬೆಳವಣಿಗೆ ಆಗ್ಲಿ ಆಗ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಘಟಕಗಳನ್ನ, ತಾಲೂಕು ಮಟ್ಟದ ಘಟಕಗಳನ್ನ ನಾವು ನೋಡಿದೀವಿ. ಆದ್ರೆ ಇವತ್ತು ನಾವು ಆ, ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ, ಗ್ರಾಮ ಮಟ್ಟದಲ್ಲಿ ಸುಮಾರು ಏಳು ಘಟಕಗಳನ್ನ ಉದ್ಘಾಟನೆ ಮಾಡಿದಂತ ಕೀರ್ತಿ ನಮ್ಮ ಚಿಂಚಲಿ ಮತ್ತು ರಾಯಬಾಗ್ ಜನರಿಗೆ ಸಲ್ಲಿಸ್ತಾ ಇದೆ. ಆ ಮಹಾಸಭಾ ಘಟಕಗಳನ್ನ ಇವತ್ತು ಗ್ರಾಮ ಮಟ್ಟದಿಂದ ಬೆಳೆಸುವಂತ ಕೆಲಸ ಈ ವೇದಿಕೆ ಮೂಲಕ ನಡೀತು. ಸುಮಾರು ಏಳರಿಂದ ಎಂಟು ಘಟಕಗಳನ್ನ ಇಲ್ಲಿ ನಾವು ಉದ್ಘಾಟನೆ ಮಾಡಿದೀವಿ. ಜೊತೆಗೆ ನಮ್ಮಲ್ಲಿ ಹಲವಾರು ಆ, ಪೊಲೀಸ್ ಇಲಾಖೆ ಇರ್ಬೋದು, ತಹಸೀಲ್ದಾರ್ ಇಲಾಖೆ ಇರ್ಬೋದು, ಶಿಕ್ಷಣ ರಂಗ ಇರ್ಬೋದು, ಜಾನಪದ ರಂಗ ಇರ್ಬೋದು, ಎಲ್ಲ ರಂಗಗಳಲ್ಲಿ ಸಾಧನೆ ಮಾಡಿರುವಂತ ಆ, ನಮ್ಮ ಆ, ಮತ್ತು ವೈದ್ಯರನ್ನ ಸಹಿತ ಇಲ್ಲಿ ಗೌರವಿಸಿ ಸನ್ಮಾನಿಸಿದರು. ಒಟ್ಟಾರೆವಾಗಿ ಬಹಳ ಸುಂದರವಾದ, ಅರ್ಥಪೂರ್ಣವಾದ ಕಾರ್ಯಕ್ರಮ ಇದಾಗಿತ್ತು. ಸಮಾಜ ಬಾಂಧವರನ್ನು ವಿನಂತಿ ಮಾಡೋದಿಷ್ಟೇ, ಬರುವಂತ ದಿನಮಾನದಲ್ಲಿ ಇವತ್ತೇನು ನಾವು ಘಟಕಗಳನ್ನು ಉದ್ಘಾಟನೆ ಮಾಡಿದೀವಿ, ತಾವು ಸಹಿತ ತಮ್ಮ ತಮ್ಮ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ ಮತ್ತು ಗ್ರಾಮಗಳಲ್ಲಿ ಘಟಕಗಳನ್ನು ಉದ್ಘಾಟನೆ ಮಾಡಿ ಸಮಾಜವನ್ನ ಗಟ್ಟಿಗೊಳಿಸೋಣ, ಭದ್ರಗೊಳಿಸೋಣ. ಬರುವಂತ ದಿನಮಾನದಲ್ಲಿ ಸಮಾಜಕ್ಕೆ ಸಿಗತಕ್ಕಂತ ಸೌಲಭ್ಯಗಳನ್ನ ಸರ್ಕಾರದಿಂದ ಪಡೆಯುವಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಧ್ವನಿ ಎತ್ತೋಣ ಅಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಗೀರಥ.
ಇನ್ನು ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಹಾಗೂ ಸಾಧನೆ ಮಾಡಿದ ಸಮಾಜದ ಸಾಹಿತಿ ಡಾಕ್ಟರ್ ಲಕ್ಷ್ಮಣ್ ಚೌರಿ, ಡಾಕ್ಟರ್ ಸಂಜೀವ್ ದಂಪತಿಗಳನ್ನ, ಇತರ ಸಾಧಕರನ್ನ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, ಕೆಎಂಎಂ ಕನ್ನಡ, ರಾಯಬಾಗ್.